ಸಂಸದೆ ಸುಮಲತಾ ಅಂಬರೀಶ್ ಬಿಜೆಪಿಗೆ ಬೆಂಬಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಮಲತಾ ಬೆಂಬಲದ ನಿರ್ಧಾರದಿಂದ ಬಿಜೆಪಿಗೆ ಖುಷಿಯಾಗಿದೆ. ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸುಮಲತಾ ಅವರಿಂದ ಮಂಡ್ಯದಲ್ಲಿ ನಾಲ್ಕರಿಂದ ಐದು ಸ್ಥಾನ ಗೆಲ್ತೇವೆ, ಮಂಡ್ಯದಲ್ಲಿ ನಮಗೆ ಆನೆ ಬಲ ಬಂದಂತಾಗಿದೆ ಅಂತ ಹೇಳಿ ಸುಮಲತಾ ಅವರನ್ನ ನಾವು ಸಂತೋಷದಿಂದ ಸ್ವಾಗತಿಸ್ತೇವೆ ಅಂತ ಹೇಳಿದ್ರು ರವಿಕುಮಾರ್.
ನೋಡಿ, ಸುಮಲತಾ ಅವರು ಬಿಜೆಪಿಗೆ ಬೆಂಬಲವನ್ನು ಘೋಷಿಸಿರತಕ್ಕಂಥ ವಿಷಯ ಕೇಳಿ ನನಗೆ ಬಹಳ ತುಂಬ ಸಂತೋಷ ಆಯಿತು. ಆ ಹಿನ್ನೆಲೆಯಲ್ಲಿ ನಮ್ಮ ಪಾರ್ಟಿಗೆ ಒಂದು ಆನೆ ಬಲ ಬಂದಂತಾಗಿದೆ. ಇದರಿಂದ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಾವೇನು ಅಕೌಂಟನ್ನು ಓಪನ್ ಮಾಡಿದ್ವಿ ನಾರಾಯಣಗೌಡರ ಸೀಟನ್ನು ಗೆಲ್ಲೋ ಮೂಲಕ, ಆ ಒಂದು ಗೆಲ್ಲುವ ಸಂಖ್ಯೆ ನಮಗೆ ನಿಶ್ಚಿತವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಾಗತ್ತೆ. ಮೈಸೂರು, ಚಾಮರಾಜನಗರ, ಹಾಸನ, ರಾಮನಗರ ಈ ಭಾಗದಲ್ಲೂ ಕೂಡ ಹೆಚ್ಚಾಗತ್ತೆ. ಆ ಹಿನ್ನೆಲೆಯಲ್ಲಿ ಸುಮಲತಾ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನೋಡಿ.
ಪ್ರಧಾನಿ ನರೇಂದ್ರ ಮೋದಿ ಅವರ ನಾಯಕತ್ವಕ್ಕೆ ಮಣೆ ಹಾಕಲಾಗಿದ್ದು ಬಿಜೆಪಿಗೆ ಬೆಂಬಲವನ್ನ ಘೋಷಣೆ ಮಾಡಿದ್ದಾರೆ ಸುಮಲತಾ ಅಂಬರೀಶ್. ಹಾಗಾದ್ರೆ ಕಳೆದ ನಾಲ್ಕು ವರ್ಷಗಳಿಂದ ಮಾಡಿದ್ದೇನು? ಕೇಂದ್ರದ ಬಹುತೇಕ ಬಿಲ್ಗಳಿಗೆ ಸುಮಲತಾ ಬೆಂಬಲವನ್ನ ನೀಡಿದ್ದಾರೆ. ಕಳೆದ ಎರಡು ವರ್ಷಗಳಲ್ಲಿ ಸುಮಾರು ನೂರ ಎಂಬತ್ತೆರಡು ಬಿಲ್ ಪಾಸ್ ಆಗಿದ್ದು ಬಹುತೇಕ ಬಿಲ್ಗಳಿಗೆ ಸುಮಲತಾ ಬೆಂಬಲವನ್ನ ನೀಡಿದ್ದಾರೆ. ವಿಪಕ್ಷಗಳು ಪ್ರತಿಭಟಿಸಿದ್ರೂ ಸುಮಲತಾ ಪ್ರತಿಭಟಿಸಿಲ್ಲ. ಪಕ್ಷೇತರವಾಗಿದ್ರೂ ಬಿಜೆಪಿ ವಿರುದ್ಧ ಎಂದೂ ಮಾತಾಡಿಲ್ಲ. sumalatha amabreesh ಅವರ ನಡೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದರ ಹಿಂದೆ ಹಲವು ಲೆಕ್ಕಾಚಾರಗಳಿದ್ವು. ಸದ್ಯ ಕಮ್ಯುನಿಕೇಶನ್ ಹಾಗೂ I T standing ಕಮಿಟಿಯ ಮೆಂಬರ್ ಆಗಿದ್ದಾರೆ ಸುಮಲತಾ ಅವರು. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ಆಗಿರುವಂತಹ ರಾಘವೇಂದ್ರ ಗುಡಿ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಘವೇಂದ್ರ ಗುಡಿ, ಈಗ ಈ ಈಗ ಬೆಂಬಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋದು ಇದ್ರೆ ಈಗ ಪಕ್ಷೇತರಾಗಿ ನಾನು ಬೆಂಬಲವನ್ನ ಕೊಡ್ತೀನಿ ಅನ್ನುವಂತಹ ಮಾತನ್ನ ಹೇಳಿದ್ರು. ಆದ್ರೆ ಕಳೆದ ನಾಲ್ಕು ವರ್ಷಗಳಲ್ಲಿ ನರೇಂದ್ರ ಮೋದಿ ಸರ್ಕಾರಕ್ಕೆ ಜೈ ಅಂದ ಹಾಗೆ ಕಾಣಿಸ್ತಾ ಇದೆಯಾ ಬಿಲ್ಗಳ ವಿಚಾರವನ್ನ ನೋಡ್ತಾ ಹೋದ್ರೆ? ಹಾಗಾದ್ರೆ
ನವಿತಾ, ಇವತ್ತು ಸುಮಲತಾ ಅಂಬರೀಶ್ ಅವರು ಪ್ರಮುಖವಾಗಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಏನಂದ್ರೆ, ನಾನು ಬಿಜೆಪಿಗೆ ಬೆಂಬಲವನ್ನ, ಸಂಪೂರ್ಣ ಬೆಂಬಲವನ್ನ ನೀಡ್ತೀನಿ ಅಂತ. ಹಾಗಿದ್ರೆ ಕಳೆದ ನಾಲ್ಕು ವರ್ಷಗಳಲ್ಲಿ ಅವ್ರು ಏನಾದ್ರೂ ಬಿಜೆಪಿಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರ ಅಥವಾ ಬಿಜೆಪಿ ವಿರೋಧಿ ನಿಲುವನ್ನ ತಾಳಿದ್ರ ಅಂತ ಪ್ರಶ್ನೆಗಳು ಮೂಡುತ್ತೆ. ಆದ್ರೆ ಅದನ್ನ ವಿಶ್ಲೇಷಣೆ ಮಾಡ್ತಾ ಹೋದ ಹಾಗೆ ನಮಗೆ ಮೂ ಪ್ರಮುಖವಾಗಿ ಮೂರು ವಿಚಾರಗಳು ಗಮನಕ್ಕೆ ಬರುತ್ತೆ. ಮೊದಲನೇ ವಿಚಾರ, ಯಾವೆಲ್ಲ ಬಿಲ್ಗಳಿಗೆ ಇವರು ವಿರೋಧವನ್ನ ವ್ಯಕ್ತಪಡಿಸಿದ್ರು ಅಥವಾ ಬೆಂಬಲವನ್ನ ಕೊಟ್ರು ಅಂತ.
ಎರಡನೆಯದಾಗಿ, ವಿಪಕ್ಷ ನಾಯಕರು ಪ್ರತಿಭಟನೆ ಮಾಡಿದಂತ ಸಂದರ್ಭ ಸಂದರ್ಭದಲ್ಲಿ ಅವರ ಅವರ ಪರವಾಗಿ ಇವರು ನಿಂತಿದ್ರ ಅಥವಾ ಆ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ಲಿಲ್ವಾ ಅಂತ. ಇನ್ನು ಮೂರನೇ ವಿಚಾರಕ್ಕೆ ಬಂದಾಗ, ಈಗ ಪಿ ಎಂ ಕೇರ್ಸ್ ಫಂಡ್ ಏನಿದೆ, ಇವತ್ತು ಇವತ್ತು ಕೂಡ ಅವರು ಪ್ರೆಸ್ ಮೀಟ್ ನಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಹೇಳ್ತಾ ಇದ್ರು ಏನಂದ್ರೆ, ನಾನು ಪಿ ಎಂ ಕೇರ್ಸ್ ಫಂಡಿಗೆ ಕೊಟ್ಟ ಹಣವನ್ನು ಡೊನೇಟ್ ಮಾಡಿದಂತ ಎಂ ಪಿಗಳಲ್ಲಿ ಮೊದಲಿಗಳು ಅಂತ ಅಂತ. ಆದ್ರ ಅದೇ ವಿಚಾರ ವಿಚಾರವನ್ನ ನೋಡ್ತಾ ಇದ್ರೆ ಇತರೆ ವಿಪಕ್ಷಗಳೇನಿದಾವೆ ಅವ್ರು ಪ್ರತಿಯೊಬ್ರು ಕೂಡ ಅದನ್ನ ವಿರೋಧವನ್ನ ವ್ಯಕ್ತಪಡಿಸ್ತಾ ಇತ್ತು. ಪಿ ಎಂ ಕೇರ್ಸ್ ಫಂಡ್ ನ ಆಡಿಟ್ ಆಗ್ಬೇಕು, ಪಿ ಎಂ ಕೇರ್ಸ್ ಫಂಡ್ ಬೇಡ ಅಂತ ಹೇಳ್ತಾ ಇದ್ರು. ಆದ್ರೆ ಮೂರು ವಿಚಾರದಲ್ಲೂ ಕೂಡ ಇವು ಪ್ರಮುಖವಾಗಿ ಬಿಬಿಎಲ್ ಬಿಜೆಪಿಗೆ ಬೆಂಬಲವನ್ನ ಸುಮಲತಾ ಅಂಬರೀಶ್ ನೀಡ್ತಾನೆ ಬಂದಿದ್ರು. ಹೀಗಾಗಿ ಇವತ್ತಿನ ಅವರ ನಡೆ ಇದೆಯಲ್ಲ, ಅದರಲ್ಲಿ ಹೊಸತು ಅಂತದ್ದು ಏನಿದೆ ಅಂತ ಅಂದ್ರೆ, ಈಗ ಅವ್ರು ನೋಡಿದಾಗೆ ನಾನು ಬಿಜೆಪಿಯನ್ನ ಸೇರ್ತೀನಿ ಅಥವಾ ಸೇರ್ಪಡೆ ಆಗ್ತಾ ಇದ್ದೀನಿ ಅಂತ ಒಂದು ಮಾತನ್ನ ಹೇಳಿದ್ರೆ ಅದು ಬೇರೆ ರೀತಿಯಾದಂತ ಪ್ರಸ್ತಾಪ ಆಗ್ತಾ ಇತ್ತು. ಆದ್ರೆ ಸಂಪೂರ್ಣ ಬೆಂಬಲವನ್ನ ಕೊಡ್ತೀನಿ ಅಂತ ಹೇಳಿರುವಂತದ್ದು ನೋಡ್ತಾ ಇದ್ರೆ ಅವರು ಈ ಇಷ್ಟು ದಿನಗಳ ಕಾಲ ಬೆಂಬಲವನ್ನ ಕೊಟ್ಟಂತೆಯೇ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದು. ಹೀಗಾಗಿ ಇವತ್ತಿನ ಅವರ ಹೇಳಿಕೆ ಬಗ್ಗೆ ಸಾಕಷ್ಟು ಚರ್ಚೆಗಳು ಮತ್ತೆ ಕೌತುಕಗಳು ಎರಡೂ ಉಂಟಾಗ್ತಾ ಇರುವಂತದ್ದು. Navita.
Okay, thank you Raghavendra Gudi ಡೀಟೇಲ್ಸ್ಗೆ.